ತಿಪಟೂರು ನಗರಸಭೆ ವತಿಯಿಂದ ಫಲಾನುಭವಿಗಳಿಗೆ ಸುಮಾರು 35 ಲಕ್ಷ ರೂಗಳ ವೆಚ್ಚದಲ್ಲಿ ಸವಲತ್ತು ವಿತರಣೆ ಹಾಗೂ ರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ತಿಪಟೂರು ನಗರಸಭೆಯಲ್ಲಿ ಇಂದು ನಗರಸಭೆ ಆವರಣದಲ್ಲಿ ಸುಮಾರು 35 ಲಕ್ಷಕ್ಕೂ ಅಧಿಕ ವೆಚ್ಚದ ಆಸ್ಪತ್ರೆಯ ಪರಿಕರಗಳು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಲ್ಯಾಪ್ಟಾಪ್ ಖರೀದಿಸಲು ಸಹಾಯಧನ ಹಾಗೂ ವಿಶೇಷ ಚೇತನರಿಗೆ ಮೂರು ಚಕ್ರದ ಎಲೆಕ್ಟ್ರಿಕ್ ಸೈಕಲ್ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಹಾಸ್ಟೆಲ್ಗಳಿಗೆ ಮಂಚಗಳು, ಹೀಗೆ ವಿವಿಧ ರೀತಿಯ 35 ಲಕ್ಷಕ್ಕೂ ಅಧಿಕ ಪರಿಕರಗಳನ್ನು ಫಲಾನುಭವಿಗಳಿಗೆ ಶಾಸಕರು ಮತ್ತು ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಆಯುಕ್ತರು ಮತ್ತು ಸದಸ್ಯರುಗಳು ವಿತರಣೆ ಮಾಡಿ ನಂತರ ವಿಶ್ವ ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಷಡಕ್ಷರಿ, ವಿಶ್ವ ಮಹಿಳಾ ದಿನಾಚರಣೆ ಅರ್ಥಪೂರ್ಣವಾಗಿದ್ದು ಮತ್ತು ಅಧಿಕ ಸಂಖ್ಯೆಯಲ್ಲಿ ಮಹಿಳೆಯರು ಸಹ ಭಾಗವಹಿಸಿರುವುದು ಮತ್ತು ಸರ್ಕಾರದ ಪಂಚ ಗ್ಯಾರಂಟಿಗಳು ಸಹ ಹೆಚ್ಚಿನದಾಗಿ ಮಹಿಳೆಯರಿಗೆ ತಲುಪುತ್ತಿರುವುದು ಸಂತೋಷದ ವಿಷಯ. ನಮ್ಮ ಸರ್ಕಾರ ಇದುವರೆಗೂ ಸಹ ಐದು ಗ್ಯಾರಂಟಿಗಳನ್ನು ನೀಡುತ್ತಿದೆ. ಮತ್ತೆ ನೀವು ಅವಕಾಶ ಕೊಟ್ಟರೆ ಇನ್ನೂ 5 ವರ್ಷವೂ ಸಹ ಪಂಚ ಗ್ಯಾರಂಟಿಗಳನ್ನು ನೀಡಲು ಸಿದ್ಧರಿದ್ದೇವೆ ಎಂದು ತಿಳಿಸಿದರು.
ತಿಪಟೂರು ಪಡ್ಕೊಂತಾ ಇದ್ದಾರೆ. ಮಾನ್ಯ ಶಾಸಕರು ಹಸ್ತಾಂತರ ಮಾಡ್ತಾ ಇದ್ದಾರೆ. ಅವರ ಜೊತೆ ತಾಲೂಕು ದಂಡಾಧಿಕಾರಿಗಳು, ನಗರಸಭಾ ಪೌರಾಯುಕ್ತರು, ನಗರಸಭಾ ಅಧ್ಯಕ್ಷರು, ಜನಪ್ರತಿನಿಧಿಗಳು ಎಲ್ಲ. ತಾಲೂಕು ಆಸ್ಪತ್ರೆ, ತಾಲೂಕು ಆರೋಗ್ಯಾಧಿಕಾರಿಗಳು ಮಾನ್ಯ ಶಾಸಕರಿಂದ, ಜನಪ್ರತಿನಿಧಿಗಳಿಂದ ತಮ್ಮ ಆಸ್ಪತ್ರೆಗೆ ಕೊಡ ಮಾಡಿರ್ತಕ್ಕಂಥ ಪರಿಕರಗಳನ್ನ ಪಡ್ಕೊಂತಾ ಇದ್ದಾರೆ. ಇದರಿಂದ ಇನ್ನೂ ಸಾಮಾನ್ಯ ಜನರಿಗೆ
ಯೋಜನೆಗಳನ್ನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಬಹುಶಃ ನನಗಿಂತ ಮುಂಚೆ ಮಾತನಾಡಿರ್ತಕ್ಕಂಥವ್ರು ಎಲ್ಲ ವಿಚಾರಗಳನ್ನ ನಿಮ್ಗೆ ಹೇಳಿದ್ದಾರೆ. ನಮ್ಮ ಸರ್ಕಾರದ ಉದ್ದೇಶ ಇಷ್ಟೇ. ಬಹಳಷ್ಟು ಯೋಜನೆಗಳಲ್ಲಿ ಎಲ್ಲ 3 ವರ್ಷದ ಮಗುವಿನಿಂದ ಹಿಡಿದು 16 ವರ್ಷದ ವಿದ್ಯಾಭ್ಯಾಸನ ಮಾಡ್ತಕ್ಕಂಥ ಮಕ್ಕಳಿಗೆ ಉಚಿತವಾದ ಶಿಕ್ಷಣ ಮತ್ತೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾವೆ. ಬಹುಶಃ ಬಹಳಷ್ಟು ಜನ ಇಲ್ಲಿ ಮಹಿಳೆಯರಿದ್ದೀರಿ, ಬಹಳಷ್ಟು ಜನ ಟೀಕೆನೂ ಮಾಡ್ತಾರೆ. ಮನೇಲಿ ಗಂಡಸರು ಅವ್ರಿಗೆ ಕಾಸು ಕೊಡದಿದ್ರೆ ಹೆಂಗಸರು ಬೈತಾರೆ, ಏನು ಮಾಡೋಕ್ಕಾಗಲ್ಲ. ಕುಟುಂಬದ ನಿರ್ವಹಣೆ ಮಾಡ್ತಕ್ಕಂಥಳು ಆ ಮನೆ ನಿರ್ವಹಣೆ ಮಾಡ್ತಕ್ಕಂಥ ಜವಾಬ್ದಾರಿ ಆಕೆ ಮೇಲೆ ಬಿದ್ದಿರ್ತದೆ. ಅದಕ್ಕೋಸ್ಕರನೇ ನಮ್ಮ ಸರ್ಕಾರ ಇವತ್ತು ಐದು ಗ್ಯಾರಂಟಿಗಳನ್ನ ತಂದಿದ್ದಾವೆ. ಮಹಿಳೆಯರಿಗೆ ಅವರು ಸ್ವಾವಲಂಬಿಗಳಾಗಬೇಕು.
ಆಚರಿಸುವಂತದ್ದು. ಈ ದಿನ ನಾವು MLA ಸರ್ನ ಕೇಳ್ಕೊಂಡಾಗ ಅವ್ರಿಗೂ ಸೆಷನ್ ಇತ್ತು, ಹಾಗಾಗಿ ಮುಂದಿನ ವಾರ ನಾನು ಬರೋದು ಅಂದಾಗ ನಾವು ಒಂದು ಡೇಟ್ ತಗೊಂಡು ಈ ದಿನ ಆಚರಿಸುವಂತದ್ದು ಮಾಡ್ತಾ ಇರುವಂತದ್ದು. ಒಂದು ನಾನು ಹೆಮ್ಮೆಯ ವಿಷಯ ಅಂದ್ರೆ, ನಮ್ಮ ನಗರಸಭೆಯಲ್ಲಿ ಇದೇ ಮೊದಲ ಬಾರಿಗೆ ನಾವು ಇಷ್ಟು ಅದ್ದೂರಿಯಾಗಿ ಮಹಿಳಾ ದಿನಾಚರಣೆಯನ್ನ ಆಚರಿಸಿರುವಂತದ್ದು. ಎಲ್ಲ ಮಹಿಳೆಯರಿಗೂ ಇದು ಒಂದು ಹೆಮ್ಮೆಯ ವಿಷಯ ಅಂತ ಹೇಳೋಕೆ ನಾನು ಇಷ್ಟಪಡ್ತೀನಿ. ಮಹಿಳಾ ದಿನಾಚರಣೆ ನಾವು ಯಾಕೆ ಆಚರಿಸ್ಬೇಕು ಅಂತ ಹೇಳಿದಾಗ, ಖಂಡಿತವಾಗಿಯೂ ನಮ್ಮ ಒಂದು ಭಾರತ ಸಂಸ್ಕೃತಿಯಲ್ಲಿ ಮಹಿಳೆಯರಿಗೆ ಒಂದು ವಿಶೇಷವಾದ ಸ್ಥಾನವನ್ನ ನೀಡಿರುವಂತದ್ದು. ಯಾರೇ ಒಬ್ರು ಮಹಿಳೆ, ಅವರ ಶಕ್ತಿ ಎಷ್ಟು ದೊಡ್ಡದು ಅಂತ ಪ್ರತಿಯೊಬ್ಬರಿಗೂ ಗೊತ್ತು. ಏನೇ ಅಂದ್ರೂ ನಮ್ಮ ಒಂದು ದೇಶ ಪುರುಷ ಪ್ರಧಾನ ದೇಶ ಅಂತ ಮೊದಲಿಂದ ಹೇಳ್ಕೊಂಡ್ ಬಂದಿರುವಂತದ್ದು. ಆದ್ರೆ ಈಗ ಎಲ್ಲ ಮಹಿಳೆಯರು ಎಲ್ಲಾ ಕ್ಷೇತ್ರದಲ್ಲೂ ಪುರುಷರಿಗೆ ಸಮಾನವಾಗಿ, ಪುರುಷರಿಗಿಂತ ಹೆಚ್ಚಿನದಾಗಿ ಕೆಲಸವನ್ನ ಮಾಡ್ತಾ ಬರ್ತಾ ಇದ್ದಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ನೋಡಿದಾಗ ಮಹಿಳೆಯರು ಯಾವುದೇ ರೀತಿ ಯಾರಿಗೂ ಕಡಿಮೆ ಇಲ್ಲ, ಯಾವುದೇ ಕ್ಷೇತ್ರದಲ್ಲೂ ಕಡಿಮೆ ಇಲ್ಲ ಅನ್ನೋದನ್ನ ಖಂಡಿತವಾಗಿ ಮಹಿಳೆಯರು ಪ್ರೂವ್ ಮಾಡಿದ್ದಾರೆ. ಅದನ್ನ ಇನ್ನು ಮುಂದಿನ ದಿನಗಳಲ್ಲಿ ಅದು ಮಾಡಬೇಕು. ಹಾಗಾಗಿ ಸರ್ಕಾರ ಹಲವಾರು ಯೋಜನೆಗಳನ್ನ ತಂದಿದೆ. ಮಹಿಳಾ ಸಬಲೀಕರಣ ಅಂತ ಏನು ಮಹಿಳೆಯರಿಗಾಗಿ.